ಹಾಯ್, ಹಲೋ, ನಮಸ್ಕಾರ. ನೀವೆಲ್ಲರೂ ಆರಾಮದೀರಿ ಅಂತ ನಾನು ಭಾವಿಸ್ತೀನಿ. ನಾನು ಕೂಡ ಆರಾಮದೀನಿ ನೋಡ್ರಿ. ಈಗ ವ್ಲಾಗ್ ಶುರು ಮಾಡಿದೆ. ಸಂಜೆ ಮುಂದೆ ಟೈಮ್ ಸಿಕ್ಕೈತಿ, ಸೊ ಈಗ ವ್ಲಾಗ್ ಶುರು ಮಾಡಿದೆ. ಅಲ್ಲ, ಟೈಮು 7 ಗಂಟೆ ಆಗೈತೆ ನೋಡ್ರಿ ಈಗ. ಸೊ ನಮ್ಮ ಮಿಸ್ಟ್ರವರು ಏನ ಬೋಂಡ ತಂದಾರ ಅಂತ. ಚಲೋ, ಹೆಂಗದಾವಂತ ತಿನ್ನೋಣ. ಇವು ಮೈಸೂರು ಬಜ್ಜಿ. ನಾವು ಮೈಸೂರು ಬಜ್ಜಿ ಅಂತೇವಿ, ಬಳ್ಳಾರಿ ಒಳಗೆ ಬೋಂಡ ಅಂತಾರ. ಇಲ್ಲೈತಿ ಕೆಂಪು ಚಟ್ನಿ. ಇದು ಏನಿದು? ಇದು ಯಾ ಚಟ್ನಿ? ಅಲ್ಲದಾರ ನಮ್ಮ ಮಿಸ್ಟ್ರವರು ಐರನ್ ಮಾಡ್ಕೊಳಕತ್ತಾರ. ಬೋಂಡಾ ತಿಂದು, ಬಜ್ಜಿ ತಿಂದು ಆಮೇಲೆ ಮಾಡು. ಮಾಡಕ್ಕೆ ಬರಲ್ಲ. ಹೊಸದು ಖರೀದಿ ಆಯ್ತಾ ನೋಡ್ರಿ. ಇದು ಹೊಸ ತೊಗೊಂಬಂದು ಹಾಸ್ಗಿ ಮ್ಯಾಗ ಹೆಂಗೆ ಒಕ್ಕಟ್ಟ್ಯಾರ ನೋಡ್ರಿ ನಮ್ಮ ಮಿಸ್ಟ್ರು.
ಯಾರು ನೋಡ್ಬೇಕು?
ಇದು ಹೊಸದು ಖರೀದಿ ಮಾಡ್ಯಾರ ನೋಡ್ರಿ. ಬಳ್ಳಾರಿ ಒಳಗೆ ಜೀನ್ಸ್ ಸಸ್ತಾ ಅಂತಾರ. ಇದು ನನಗೇನು ಅನ್ನಿಸ್ಲಿಲ್ಲ ಸಸ್ತಾ ಅಂತ. ಎಷ್ಟು ಕೊಟ್ರಿ ಇದಕ್ಕೆ? ಹಾಂ?
ಅಯ್ಯ, ಬಾರಿ ಬಿಡ.
1200, 1200 ಅಂತ ನೋಡ್ರಿ ಇದು ಜೀನ್ಸ್. ಇಲ್ಲೇನು ಬಳ್ಳಾರ್ಯಾಗನ ಫ್ಯಾಕ್ಟ್ರಿ ಜಗ್ಗಿದಾವ ಖರೆ, ಅವ್ರೇನು ಸ್ವಲ್ಪ ಕಮ್ಮಿ ಮಾಡಲ್ಲ, 200 ರುಪಿನೂ ಕಮ್ಮಿ. ನಂಗೆ ಖಾರ. ಮತ್ತು ಫ್ರೈಡೇ, ಸೊ ಅದಕ್ಕೆ ದುರ್ಗಮ್ಮಗೆ ಹೋಗ್ತೇವೆ ರೀ ನಾವು ಫ್ರೈಡೇಗೊಮ್ಮೆ. ಚಲೋ, ದುರ್ಗಮ್ಮಗೆ ಹೋಗಿ ಮತ್ತೆ ಹೊಳ್ಳೆ ಸಿಗ್ತೀನಿ ರೀ ನಿಮ್ಗೆ. ಅಲ್ಲಿ ಕಾರನ್ನ ಇಸ್ಕೊತಾ ಇದ್ದಾರೆ. ಚಲೋ. ನೋಡಿ ಎಷ್ಟು ವೈಟ್ ಕಾಣ. ತಲೆ ಎಲ್ಲ ನೋಡಿ ಹೆಂಗಾಗೈತಿ.
ಒಣ ಒಣ ಟೆರ ಟೆರ.
ನಿನ್ನೆ ಅಲ್ಲಿಗೆ ವ್ಲಾಗ್ ಎಂಡ್ ಮಾಡಿದ್ದೀನಿ ರೀ. ಹೊಸಪೇಟೆಗೆ ಮದುವೆ ಹೊಂಟೇವಿ. ಈಗ ಕೂಡ ಆರಾಮದೀವಿ ನೋಡ್ರಿ. ಬರೀ ಒಂದ್ 2 ದಿವ್ಸ ಮಳೆ ಆಯ್ತು, ಆಮೇಲಿಂದ ಬರೀ ಗಾಳಿ, ಸಿಕ್ಕಾಪಟ್ಟೆ ಗಾಳಿ ಬಿಡಾಕ್ತೈತಿ. ಮದ್ವೆಗೆ ಹೊಂಟೇವ್ರಿ ನಾವೀಗ. ನನಗೆ ಅವಾಗವಾಗ ಕಾರೊಳಗೆ ಕುಂತ್ರ ವಾಮಿಟ್ ಬಂದ ಬಿಡ್ತೈತ್ರಿ ಒಮ್ಮೊಮ್ಮೆ. ಇವತ್ತು ಹಂಗೆ ಅನ್ಸಾಕತೈತಿ, ವಾಮಿಟಿಂಗ್ ಸೆನ್ಸೇಷನ್ ಆಗಾಕತ್ತೈತಿ.
ಹೊಟ್ಟೆ ತುಂಬ ಊಟ ಮಾಡಿದ್ರೆ ಏನು ಆಗಂಗಿಲ್ಲ. ಚೂರು ಅರ್ಧಂಬರ್ಧ ತಿಂದ್ರೆ ಒಂದೇ ಥರ ಫೀಲ್ ಆಗುತ್ತೆ. ಕ್ಲೈಮೇಟ್ ಅರ ಭಾರಿ ಐತಿ, ತಂಪೈತಿ. ಕ್ಲೈಮೇಟ್ ಎಷ್ಟು ಚಂದ ಐತಲ್ಲ. ಕ್ಲೈಮೇಟ್ ಅಂತೂ ಅನಾಹುತ ಐತ್ರಿ, ತಂಪೈತಿ. ಡ್ರೈವ್ ಮಾಡಾಕ ಇವ್ರಿಗೆ ಮನ್ಸೈತಿ, ಕುಂತ ಹೋಗಾಕ ನನಗೆ ಮನ್ಸೈತಿ. ಈಗ ಬಂದೀವಿ ನೋಡ್ರಿ, ಹೋಗ್ಬೇಕು, ಸಂಜೆಗೆ ಫಂಕ್ಷನ್ ಐತಿ. ಈಗಂತೂ ಊಟ ಮಾಡಬೇಕು. ನಾನು ಮನೆಯಿಂದ ಡಬ್ಬಿನೂ ತೊಗೊಂಬಂದೀನಿ, ಇವ್ರೇನೋ ಪಲ್ಯ ತರ್ಸಾರ. ಈಗ ಊಟ ಮಾಡೋಣ ಬರ್ರಿ. ಈಗ ಸಂಜೆಗೆ ಐತ್ರಿ ಫಂಕ್ಷನ್. ಈಗ ಇಲ್ಲೇ ಹೋಟೆಲ್ಗೆ ಬಂದೇವಿ. ಸೊ ಊಟ ಮಾಡ್ಬೇಕು. ಈಗ ಡಬ್ಬಿ ತಗೊಂಬಂದೀನಿ, ಹಣ್ಣು ಅದಾವ ಅಂತ ಊಟ ಮಾಡೋಣ. ಮದ್ವೆಗೆ ರೆಡಿ ಆಗ್ಬಿಟ್ಟು ಈಗ ಹೊಂಟೇವಿ ನೋಡ್ರಿ, ನಾನು ನಮ್ಮ ಹೆಸ್ರು. ಹಂಪಿ ಒಳಗೈತಿ ಮದ್ವಿ. ಸೊ ಗಂಗಾವತಿಯಿಂದ ಹಂಪಿ ಹೊಂಟೇವಿ. ಎಷ್ಟು ಕಿಲೋಮೀಟರ್ ಆಗುತ್ತೆ ಇಲ್ಲಿಂದ ಹಂಪಿ? 15-20 ನಿಮಿಷದ ದಾರಿ ಅಂತ. ಇದು ನನ್ನ ಸೀರೆ, ಸಿಂಪಲ್ ಆಗ ರೆಡಿ ಆಗೇನ್ರಿ ನಾನು.
ತುಂಗಭದ್ರಾ ಜಲಾಶಯ ನೋಡ್ರಿ, ಅದರ ಬ್ರಿಡ್ಜ್ ಮೇಲೆ ಹೊಂಟೇವಿ ನಾವು. ಭಾರಿ ಮಸ್ತ್ ಐತ್ರಿ, ತಂಪ ಕ್ಲೈಮೇಟ್ ಕೋಲ್ಡ್ ಐತಿ, ವ್ಯೂ ಮಾತ್ರ ಮಸ್ತ್ ಬರತಿತ್ತು. ನೀರೇನು ಅಷ್ಟೇನು ಇನ್ನೂ ಭಾಳ, ಇನ್ನೂ ಈಗ ಸ್ಟಾರ್ಟ್ ಆಗೈತಲ್ರಿ ಮಳೆ, ಭಾಳ ಏನು ನೀರು ಬಂದಿಲ್ಲ. ಆದರೂ ಪೂರಾ ಜುಲೈ ಆಗಸ್ಟ್ ಒಳಗೆ ಪೂರಾ ಪೂಲ್ಕಿನ ಒಂದು ಸ್ವಲ್ಪ ಕೆಳಗಿರ್ತಾವೆ ನೋಡ್ರಿ ನೀರು, ಪೂರಾ ಭರ್ತಿ ಆಗಿರ್ತೈತಿ. ಮಳಿನೂ ಬರಾಕತ್ತು ಹಂಗೆ. ಇವ್ರದ ಮದ್ವಿಗೆ ನಾವಿವತ್ತು ಅಟೆಂಡ್ ಆಗಿದ್ದು ಫ್ಯಾಮ್ಲಿ ಸಮೇತ ಹಂಪಿ. ಆಮೇಲೆ ಊಟಕ್ಕೆ ಬಂದ್ವಿ, ಭಕ್ಷ್ಯ ಭೋಜನಗಳಿದ್ದು ಎಲ್ಲ. ಇಷ್ಟು ಹೆವಿ ಐಟಮ್ ಇಟ್ಟಿದ್ದರು ರೀ ಎಲ್ಲ, ಯಾವ್ದು ತಿನ್ನಲಿ ಯಾವ್ದು ಬಿಡಲಿ ಅಂತ. ಅಷ್ಟು ಐಟಮ್ಗಳು ಇಟ್ಟಾಗ ಊಟನೇ ಚಂದ ಆಗಂಗಿಲ್ಲ ಅಂತ ನಂದು ಇದು. ಒಂದೆರಡು ಪಲ್ಯ, ಒಂದು ಚಪಾತಿ, ಅನ್ನ ಸಾಂಬಾರು ಇದ್ರೆ ಅಷ್ಟು ಓಕೆ. ಇಷ್ಟೆಲ್ಲ ಐಟಮ್ಗಳಿಟ್ಟಾಗ ಮಂದಿ ತಿನ್ನೋದಕ್ಕಿಂತ ಹೆಚ್ಚು ಕೆಡ್ಸೋದೇ ಮಾಡ್ತಾರೆ ನೋಡ್ರಿ. ಚಟ್ನಿ ಯಾವ್ದ್ಯಾವ್ದೋ ಥರ ಚಟ್ನಿ ಮಾಡಿದ್ರಿ, ಅದು ಎದ್ರ ಕೂಡ ಎದಕ್ಕೆ ಹಚ್ಕೊಂಡು ತಿನ್ನೋದು ಅನ್ನೋದೇ ನಮಗೆ ಗೊತ್ತಾಗಲಿಲ್ಲ. ಸಂಡಿಗಿದ್ದು, ಹಪ್ಪಳ ಇದ್ದು, ಆಮೇಲೆ ಕಾರ್ನ್ ಇತ್ತು ನಮಗೆ, ಆಮೇಲೆ ಗೀ ರೈಸ್ ಇತ್ತು, ವೈಟ್ ರೈಸ್ ಇತ್ತು. ಊಟ ಆಯ್ತು ರೀ. ಹಂಪಿಯಿಂದನೇ ನಾನು ನನ್ನ ವ್ಲಾಗ್ನ ಶುರು ಮಾಡಿದ್ದೆ. ಇವತ್ತು ಮದುವೆನೂ ಕೂಡ ಹಂಪಿ ಒಳಗೆ ಇದ್ದು, ಸೊ ಅದಕ್ಕಾಗಿ ನಾನು ಯಾವುದೇ ಹಂಪಿ ವಿಡಿಯೋಸ್ನ ನಿಮ್ಗೆ ಹಾಕಿಲ್ಲ. ನನ್ನ ಫಸ್ಟ್ ವ್ಲಾಗೇ ಹಂಪಿಯಿಂದ ಶುರು ಆಗೈತೆ ನೋಡ್ರಿ. ಬೇಕಂದ್ರೆ ನೀವು ಆ ವ್ಲಾಗ್ ನೋಡ್ಬೋದು. ಸೊ ನನ್ನ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ, ಸಬ್ಸ್ಕ್ರೈಬ್ ಮಾಡಿರಿ. ಮತ್ತೆ ಸಿಗ್ತೀನಿ ಗಾಯ್ಸ್.